Hi guys, welcome to our channel. Today's recipe ಸಬ್ಸಿ ಪಲ್ಯ ಹಾಕಿದ ಬೇಳೆ ಸಾರು. ಸಬ್ಸಿ ಪಲ್ಯ ಹಾಕಿದ ಬೇಳೆ ಸಾರನ್ನ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೌಲ್ದಷ್ಟು ಸಬ್ಸಿ ಪಲ್ಯ ತೊಗೊಂಡೇನಿ ರೀ. ಹಾಗೆ ಬೆಳ್ಳುಳ್ಳಿ ಒಂದು 6 ಪಳಕ್ಕೆ ತೊಗೊಂಡೀನಿ, ಹಾಗೆ ಶೇಂಗಾ ತೊಗೊಂಡೀನಿ ರೀ. ಖಾರಕ್ಕೆ ಒಂದೆರಡು ಮೆಣಸಿನ್ಕಾಯಿನ ತೊಗೊಂಡೀನಿ ರೀ. ಮತ್ತು ಬೇಳೆನ 2 ಕಪ್ನಷ್ಟು ತೊಗೊಂಡೀನಿ ರೀ. ಮೊದಲಿಗೆ ನಾನು ಒಂದು ಬೊಗಣಿನಲ್ಲಿ ಬೇಳೆ ಹಾಕ್ಕೊಂಡು ಚಂದತ್ನಾಗೆ ತೊಳಿಬೇಕು ರೀ. ತೊಳೆದು ನೀರು ಚೆಲ್ಲಿ ಮತ್ತೆ ಹೊಸ ನೀರನ್ನು ಹಾಕ್ಕೊಳ್ತೀನಿ ರೀ. ನಂತರ ಇದಕ್ಕೆ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ ರೀ. ನೀವು ಖಾರ ಹೆಚ್ಚು ಉಣ್ತಿದ್ರೆ ಮೆಣಸಿನ್ಕಾಯಿ ಇನ್ನೂ ಹೆಚ್ಚಾಗಿ ಹಾಕ್ಕೊಳ್ರಿ. ನಾನು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿನ ಎರಡೇ ಹಾಕ್ಕೊಂಡೀನಿ ರೀ. ಆ ನಂತರ ಶೇಂಗಾ ಬೀಜ ಕೂಡ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ಸಣ್ಣ ಉರಿಯಲ್ಲಿ ಕುದ್ಲಿಕ್ಕೆ ಇಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಬೇಳೆ ಕುದ್ದಿದೆ ರೀ. ಇವಾಗ ನಾನು ಕುಟ್ಟಿದಂಥ ಬೆಳ್ಳುಳ್ಳಿನ ಹಾಕ್ಕೊಳ್ತೀನಿ ರೀ. ಬೆಳ್ಳುಳ್ಳಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ ರೀ. ನಂತರ ಇದಕ್ಕೆ ನಾನು ಎಣ್ಣೆನ ಹಾಕ್ಕೊಳ್ತೀನಿ ರೀ. 1-2 ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೋಬೇಕ್ರಿ. ಆಮೇಲೆ ಸಬ್ಸಿ ಪಲ್ಯನ ಇದರಲ್ಲಿ ಹಾಕ್ತೀನಿ ರೀ. ಹಾಕಿ ಸಣ್ಣ ಉರಿಯಲ್ಲಿನೇ ಈ ಥರ ಕಲಸ್ಕೊಳಕತ್ತೀನಿ ರೀ. ಅದಾದ ನಂತರ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತೀನಿ ರೀ. ಅರ್ಧ ಚಮಚದಷ್ಟು ಅಚ್ಚ ಖಾರ ಪುಡಿ ಮತ್ತು ಅರ್ಧ ಚಮಚದಷ್ಟು ಅರಿಶಿಣನ ಹಾಕ್ಕೊಳ್ತೀನಿ ರೀ. ಖಾರ ಜಾಸ್ತಿ ಬೇಡ ಅಂದವರು ಅಚ್ಚ ಖಾರದ ಪುಡಿನ ಸ್ಕಿಪ್ ಮಾಡ್ಬೋದು ರೀ. ನಂತರ ನೋಡಿರಿ ಫ್ರೆಂಡ್ಸ್, ಈ ರೀತಿಯಲ್ಲಿ ಕಾಣಿಸುತ್ತೆ ರೀ. ನಂತರ ಇದಕ್ಕೆ ನಾನು ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತೀನಿ ರೀ. ನಿಮಗೆ ತಿಳಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ರಿ. 10 ನಿಮಿಷ ಕುದಿಲಿಕ್ಕೆ ಬಿಡ್ರಿ. ನೋಡಿರಿ ಎಷ್ಟು ಚಂದ ಕುದೈತ್ರಿ, ರೆಡಿ ಆಯ್ತು ನೋಡಿರಿ. ಈ ಸಬ್ಸಿ ಪಲ್ಯ ಹಾಕಿದ ಬೇಳೆ ಸಾರು ರೊಟ್ಟಿ ಜೊತೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ ರೀ. ನೀವು ಒಮ್ಮೆ ಮನೆಯಲ್ಲಿ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು ರೀ.